ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2ರಲ್ಲಿನ ವಿದ್ಯಾರ್ಥಿಗಳು ಕುಂಟೋಜಿ ಗ್ರಾಮದಲ್ಲಿ ನಡೆದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಖೋಖೋ ವಿಭಾಗದಲ್ಲಿ ವಿಜಯಶಾಲಿಯಾಗಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಮಕ್ಕಳ ಸಾಧನೆಗೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಖಾಜೆ ಸಾಬ್ ಹನಗಿ ಅಭಿನಂದನೆ ಸಲ್ಲಿಸಿದರು.
ನಮ್ಮ ಶಾಲೆಯೊಳಗೆ ನಮ್ಮ ಮಕ್ಕಳು ಖೋಖೋದೊಳಗೆ ಗೆದ್ದು ಬಂದಾರ ಅಂಥೇಳಿ ಭಾಳ ಖುಷಿ ಆಯಿತು. ಈ ವಿಷಯ ಸಂಬಂಧಪಟ್ಟಂಗೆ ನಾವು ಮಾತಾಡ್ಬೇಕಂದ್ರೆ, ಈಗಿನ ದುನಿಯಾ, ಈಗಿನ ವಾತಾವರಣದೊಳಗೆ ಮಕ್ಳಿಗೆ ಭಾಳ ಅನುಕೂಲ ಐತಿ. ನಾವು ಕಲಿಯುವಾಗ ನಮ್ಮ ಸ್ಪೋರ್ಟ್ಸ್ ಅದಾವು ಅಂತಂದ್ರೆ ಅಲ್ಲಿ ನಮ್ಮ ಇದ್ದಂಥ ಮಾಸ್ಟರ್ ಜನರು ಯಾರೂ ಇರ್ತಿದ್ದಿಲ್ಲ. ನಾವಾಗ ಗೆದ್ದು ನಾವು ಆಡ್ಬೇಕು, ನಾವು ಗೆದ್ರೇನು ಸೋತ್ರೇನು ಯಾರೂ ಸಂಬಂಧ ಇರ್ಲಾರ್ದಂಗೆ ಇತ್ತು ಆವಾಗಿನ ಕಾಲದೊಳಗೆ. ಈಗ ಏನೈತಿ, ಎಲ್ಲ ಟೀಚರ್ಸರು ಏನೈತಿ ನಮ್ಮ ಮಕ್ಳ ಜೋಡಿನ ಇದ್ಕೊಂಡು ನಮ್ಮ ಮಕ್ಳ ಜೋಡಿ ಆಟ ಹೆಂಗೆ ಆಡ್ಯಾರ ಏನು ಅಂಥೇಳಿ ಎಲ್ಲದು ಸಾರಸಾರವಾಗಿ ವಿಚಾರ ಮಾಡಿ ಒಳ್ಳೆಯ ರೀತಿಯಿಂದ ನಮ್ಮ ಮಕ್ಕಳನ್ನ ಕರ್ಕೊಂಡೋಗಿ ಆಟ ಆಡಿಸ್ಕೊಂಡು ಗೆಲ್ಲಿಸ್ಕೊಂಡು ಬಂದಾರ. ಹೀಗಾಗಿ ನಮ್ಮ ಮಕ್ಕಳ ಪರವಾಗಿ ಮತ್ತು ನಮ್ಮ SDMC ಸದಸ್ಯರ ಪರವಾಗಿ ಎಲ್ಲರ ಇದ್ರ ಪ್ರಕಾರ ನಾವು ಏನೈತಿ ನಮ್ಮ ನಿಡಗುಂದಿ ಗುರುಗಳು ಅವ್ರಿಗೆಲ್ಲರಿಗೂ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ BC Angadi, D Pujar, SM Noolvi, TS Chalmarad, VB Kudari, SC Shivashimpigeri, HR Nidagundi ಸೇರಿದಂತೆ ಅನೇಕರು ಇದ್ದರು.
ಕಳೆದ 20 ಮತ್ತು 21 ಆಗಸ್ಟ್ 2024ರಂದು ಕುಂಟೋಜಿಯಲ್ಲಿ ನಡೆದ ವಲಯಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಖೋಖೋ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಪಡೆದಿದ್ದು, ಆ ಮಕ್ಕಳಿಗೆ ವೈಯಕ್ತಿಕವಾಗಿ ಹಾಗೂ SDMC ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸರ್ವ ಸದಸ್ಯರ ಪರವಾಗಿ, ಆತ್ಮೀಯ ಸಹೋದ್ಯೋಗಿ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಆ ಮಕ್ಕಳು ಮುಂಬರುವ ತಾಲೂಕು ಮಟ್ಟದಲ್ಲಿ ಉತ್ತಮವಾದ ಪ್ರದರ್ಶನವನ್ನು ತೋರುವುದರ ಮುಖಾಂತರ ನಮ್ಮ ಶಾಲೆಯ ಕೀರ್ತಿಯ ಪತಾಕೆಯನ್ನು ಹಾರಿಸಲೆಂದು ಈ ಸಂದರ್ಭದಲ್ಲಿ ಹಾರೈಸುತ್ತೇನೆ.
2024-25ನೇ ಸಾಲಿನ ಗಜೇಂದ್ರಗಡ ವಲಯ ಮಟ್ಟದಲ್ಲಿ ನಮ್ಮ ಶಾಲೆಯ, ಅಂದರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2 ಗಜೇಂದ್ರಗಡ, ಈ ಶಾಲೆಯ ಮಕ್ಕಳು ಖೋಖೋದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆ ಮಕ್ಕಳಿಗೆ ಮೊದಲನೇದಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಮಕ್ಕಳು ವಿಜಯಶಾಲಿ ಆಗಲಿಕ್ಕೆ ಸಾಕಷ್ಟು ಈಗ ಪ್ರಧಾನ ಗುರುಗಳಾಗಿರ್ಬೋದು, SDMC ಅವರಾಗಿರ್ಬೋದು ಹಾಗೂ ನನ್ನೆಲ್ಲ ಶಿಕ್ಷಕ ಬಂಧುಗಳಾಗಿರ್ಬೋದು, ಎಲ್ಲರ ಒಂದು ಸಹಾಯ ಸಹಕಾರದೊಂದಿಗೆ ಆ ಮಕ್ಕಳು ಉತ್ತಮ ರೀತಿಯೊಳಗೆ ಪ್ರಾಕ್ಟೀಸನ್ನು ಮಾಡಿ ಇವತ್ತು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಎಲ್ಲ ಸಹಾಯ ಸಹಕಾರವನ್ನು ನೀಡಿದಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ಒಂದು ತಾಲೂಕು ಮಟ್ಟ ಕೂಡ ನಮ್ಮ ಮಕ್ಕಳು ವಿಜಯಶಾಲಿ ಆಗಲಿ ಎಂದು ಅವರಲ್ಲಿ ಶುಭ ಹಾರೈಸ್ತೇನೆ.